ಎಸ್ ನಾಗೇಂದ್ರ ಬಾಬು, ನಾನೀಗ ಫ್ರೀಡಂ ಪಾರ್ಕ್ ನ ಮುಂಭಾಗದಲ್ಲಿದ್ದೀನಿ. ಈಗಾಗಲೇ ಕೂಡ ನಾವು ನೋಡ್ತಾ ಇದ್ವಿ, ಒಂದ್ ಕಡೆ ತಮಿಳುನಾಡಿನಲ್ಲಿ ಈ ಒಂದು ಸೈಕ್ಲೋನ್ ಎಫೆಕ್ಟ್ ಎಷ್ಟಿದೆಯೋ ಅದೇ ತರ ಈಗ ಕರ್ನಾಟಕ, ಅದರಲ್ಲೂ ಕೂಡ ನಮ್ಮ ರಾಜ್ಯ ಬೆಂಗಳೂರಲ್ಲೂ ಕೂಡ ಈ ಸಮಸ್ಯೆ ಉಲ್ಬಣವಾಗುವಂತ ಸಾಧ್ಯತೆ ಇದೆ. ನಿರಂತರವಾಗಿ ನಿನ್ನೆ ಸಂಜೆಯಿಂದ ಬಿಟ್ಟು ಬಿಡದೆ ಮರ ಈ ಒಂದು ಮಳೆ ಸುರಿತಾ ಇರುವಂತ ಪರಿಣಾಮವಾಗಿ ವಿದ್ಯಾರ್ಥಿಗಳಿಗೂ ಕೂಡ ಸಂಕಷ್ಟ ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ರಜೆಯನ್ನ ಕೊಟ್ಟಿದ್ದಾರೆ, ಅದು ಕೂಡ L K G U K G ಮಕ್ಕಳಿಗೆ. ಆದ್ರೆ ಕೂಡ ಅದೇ ತರ ಇದೆ. ಎಲ್ಲಿ ನೀರ್ ನಿಂತ್ಕೊಂಡ್ರು ಕೂಡ ಇಲ್ಲಿ ವಾಹನ ಸವಾರರಿಗೂ ಕೂಡ ಗಾಡಿಯನ್ನು
ಒಂದು ಕಡೆ ಅಲ್ಲಿ ದೇವಸ್ಥಾನ ಮುಳುಗಡೆ ಆಗಿರುವಂಥ ದೃಶ್ಯವನ್ನ ಗಮನಿಸ್ತಾ ಇದ್ವಿ, ಮತ್ತೊಂದು ಕಡೆ ಬಸ್ಗಳು ಕೊಚ್ಚಿಕೊಂಡು ಹೋಗುವಂತ ಸ್ಥಿತಿಯಲ್ಲಿದೆ. ನೋಡಿ ಯಾವ ರೀತಿಗೆ ಅರ್ಧ ಭಾಗ ಅದು ಅಂದ್ರೆ ರಸ್ತೆ ಮೇಲೆ ನಿಲ್ಲಿಸಿದ್ರು ಅಂತ ಕಾಣುತ್ತೆ. ಆ ಕೋಡಿ ಬಿದ್ದಂತ ಹಿನ್ನೆಲೆಯಲ್ಲಿ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಕಾರ್ ಕೂಡ ಕೆಳಗಡೆ ಬಿದ್ದಿರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ವಿ. ಮತ್ತೊಂದು ಕಡೆ ಅಲ್ಲಿ ದೇವಸ್ಥಾನದ ಒಳಗಡೆ ನೀರು ನುಗ್ತಾ ಇದೆ. ಕೋಡಿ ಬಿದ್ದ ಹಿನ್ನೆಲೆಯಲ್ಲಿ ಇಂತಹ ಸ್ಥಿತಿ ನಿರ್ಮಾಣ ಆಗಿರೋದು ಎಲ್ಲಿ? ಕೃಷ್ಣಗಿರಿ ಜಿಲ್ಲೆಯಲ್ಲಿ. ಕೃಷ್ಣಗಿರಿ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯಗಳಿದು. ಇಲ್ಲಷ್ಟೇ ಅಲ್ಲ, ತಮಿಳುನಾಡಿನಲ್ಲಿ ಸಾಕಷ್ಟು ಭಾಗದಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಜನ ಹೈರಾಣಾಗಿದ್ದಾರೆ ಅಲ್ಲಿ. ಇದೆಲ್ಲದಕ್ಕೂ ಕಾರಣ fengal cyclone ಎಫೆಕ್ಟ್ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಕೂಡ ನಿರಂತರವಾಗಿ ಮಳೆ ಸುರಿತಾ ಇದೆ. ಅಷ್ಟೇ ಅಲ್ಲ, ಸಿಲಿಕಾನ್ ಸಿಟಿಯಲ್ಲೂ ಕೂಡ ನಿನ್ನೆಯಿಂದ ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಯಿಂದಾಗಿ ಜನ ಹೈರಾಣಾಗಿದ್ದಾರೆ. ವಿವಿಧ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸಬೇಕು ಅಂತ ಹೇಳಿ ಪಟ್ಟು ಹಿಡಿದು ಇವತ್ತು ಬಿಬಿಎಂಪಿ ಕಸದ ಲಾರಿ ಚಾಲಕರು ಹಾಗೂ ಸಹಾಯಕರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಕಸವನ್ನ ಎತ್ತಿಲ್ಲ ಅಂತಂದ್ರೆ ಸಿಲಿಕಾನ್ ಸಿಟಿ ಗಾರ್ಬೇಜ್ ಸಿಟಿ ಆಗುತ್ತೆ. ಬಿಬಿಎಂಪಿ ಪೌರ ಕಾರ್ಮಿಕರು ಪ್ರತಿಭಟನೆಯನ್ನು ನಡೆಸ್ತಿದ್ದಾರೆ. ಕಸದ ವಾಹನ ಚಾಲಕರು ಹಾಗೆ ಸಹಾಯಕರು ಈಗ ಪ್ರತಿಭಟನೆಗೆ ಧುಮುಕಿದ್ದಾರೆ. ಲೋಡರ್ಗಳಿಂದ ಫ್ರೀಡಂ ಪಾರ್ಕ್ನಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಕೆಲಸ ಕಾಯಂ ಆಗಬೇಕು, ವೇತನವನ್ನ ಹೆಚ್ಚಳ ಮಾಡಬೇಕು ಅಂತೇಳಿ ಆಗ್ರಹಿಸಿ ಧರಣಿಯನ್ನ ಮಾಡ್ತಾ ಇದ್ದಾರೆ.
ಇದರಲ್ಲಿ ನಮ್ಮ ಚಾಲಕರು ಸಹಾಯಕರುಗಳು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ಗುತ್ತಿಗೆ ಪದ್ಧತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಇವ್ರ ಜೊತೆಯಲ್ಲೇ ಇದ್ದಂತ ಪೌರ ಕಾರ್ಮಿಕರನ್ನ ಸಪರೇಟ್ ಮಾಡ್ಬಿಟ್ಟು, ಇವ್ರನ್ನ ಆಟೋ ಚಾಲಕರು ಸಹಾಯಕರಂತ ಸಪರೇಟ್ ಮಾಡ್ಬಿಟ್ಟು ಇವ್ರಿಗೆ ಮೋಸ ಮಾಡಿದೆ ಸರ್ಕಾರ. ಅದನ್ನ ಸರ್ಕಾರ ಇವತ್ತು ಎಚ್ಚೆತ್ಕೊಂಡು ಅವ್ರಿಗೆ ನ್ಯಾಯ ಕೊಡಬೇಕು. ಅದು ಅಲ್ಲದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊರೋನಾ ಎಷ್ಟು ವಿಕೋಪದಲ್ಲಿ ವಾತಾವರಣ ಇತ್ತು ಇಲ್ಲಿ ಎಲ್ಲರಿಗೂ ಗೊತ್ತಿದೆ, ಯಾವ ರೀತಿ ತಾಂಡವಾಡ್ತು ಅಂತ. ಅಂತ ಸಮಯದಲ್ಲಿ ಎಲ್ಲರೂ ಪ್ರಾಣಕ್ಕೆ ಭಯ ಪಟ್ಕೊಂಡು ಮನೆಗಳಲ್ಲಿದ್ದಂತ ಸಮಯದಲ್ಲಿ ನಮ್ಮ ಚಾಲಕರು ಸಹಾಯಕರುಗಳು ಬೀದಿಗೆ ಬಂದು ಪ್ರತಿ ಮನೆ ಮನೆ ಕಸನು ತಗೊಂಡು, ಪ್ರತಿ ರಸ್ತೆಯಲ್ಲಿರುವಂತ ಕಸನು ತಗೊಂಡು, ಮತ್ತೆ ಕಾರ್ಮಿಕರು ಗುಡಿಸಿರುವಂತ ಕಸನು ಕೂಡ ತಗೊಂಡು ಅವರು ಸಿಟಿ ಔಟ್ಸ್ಕರ್ಟ್ಗಳಿಗೆ ಎತ್ಕೊಂಡು ಹೋಗಿ ಬಿಸಾಕಿ ನಮ್ಮ ಕೊರೋನಾ ಸಮಯದಲ್ಲಿ ನಮ್ಮ ಬೆಂಗಳೂರನ್ನ ಕಾಪಾಡಿದ್ದಾರೆ. ಕಾಪಾಡಿದವ್ರಿಗೆ ಸರಿಯಾದಂತ ಗೌರವ ಇಲ್ಲ, ಸರಿಯಾದಂತ ವೇತನ ಇಲ್ಲ, ಸರಿಯಾದಂತ ಪ್ರಾಣ ರಕ್ಷಣೆ ಇಲ್ಲ, ಅದೇ ರೀತಿ ಕೆಲಸದ ಭದ್ರತೆ ಕೂಡ ಇಲ್ಲ. ಇವತ್ತು ನೋಡಿ ಹೋರಾಟ ಕೇಳಿ ಬಂದಿದ್ದೀರಿ. ಆ ಹೋರಾಟಕ್ಕೆ ಬಂದಾಗ ಗುತ್ತಿಗೆದಾರರು ಮತ್ತೆ ಕೆಲವು ಭ್ರಷ್ಟ ಅಧಿಕಾರಿಗಳು ಗುತ್ತಿಗೆದಾರರ ಜೊತೆ ಶಾಮೀಲಾಗಿ ಹೋರಾಟಕ್ಕೆ ಯಾರು ಹೋಗ್ಬೇಡಿ, ಕೆಲಸದಿಂದ ತೆಗಿತೀನಿ ಅಂತೇಳಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ಯಾಕೆ ಹೇಳಿ?
ಇನ್ನು ನಮ್ಮ ಪ್ರತಿನಿಧಿ ದೀಪ್ತಿ ಒಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ರಾಜಧಾನಿ ಬೆಂಗಳೂರು ಇವತ್ತಿನಿಂದ ಕಸಮಯ ಆಗುತ್ತೆ. ಯಾಕಂತ ಹೇಳಿದ್ರೆ ಬಿಬಿಎಂಪಿಯ ಕಸದ ಲಾರಿ ಚಾಲಕರು, ಸಹಾಯಕರು ಹಾಗೆ ಲೋಡರ್ಗಳು ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ತಮಗೆ ತಮ್ಮ ಕರ್ತವ್ಯವನ್ನ ಪರಿಗಣಿಸಿ ಕಾಯಮಾತಿ ಮಾಡಬೇಕು ಅಂತ ಹೇಳಿ ಮುಖ್ಯ ಬೇಡಿಕೆಯೊಂದಿಗೆ ಇವತ್ತಿನಿಂದ ಅನಿರ್ದಿ ಅನಿರ್ದಿಷ್ಟಾವಧಿ ಕಾಲ ಧರಣಿಗೆ ಮುಂದಾಗಿದ್ದಾರೆ. ಸದ್ಯಕ್ಕೆ ನಾನೀಗ ಬೆಂಗಳೂರಿನಲ್ಲಿ ಒಂದು ಸ್ಪಾಟ್ ನಲ್ಲಿ ಇದ್ದೀನಿ. ಇವತ್ತು ಯಾವುದೇ ಕಸದ ಲಾರಿ ಹಾಗೆ ಆಟೋಗಳನ್ನ ತೆಗೆಯದ ಇರಲು ಚಾಲಕರು, ನಿರ್ವಾಹಕರು ಜೊತೆಗೆ ಸಹಾಯಕರು, ಲೋಡರ್ಗಳು ತೀರ್ಮಾನವನ್ನ ಮಾಡಿದ್ದಾರೆ. ಕೇವಲ ಎಂಟರಿಂದ ಹನ್ನೆರಡು ಸಾವಿರದಷ್ಟು ಮಾತ್ರ ಸಂಬಳವನ್ನ ಪಡೆದು ತುಂಬಾ ರಿಸ್ಕ್ ಜಾಬ್ ಅನ್ನ ಮಾಡ್ತಾ ಇದ್ದಾರೆ. ತಮ್ಮನ್ನ ಪರಿಗಣಿಸ್ಲಿಲ್ಲ. ಕೋವಿಡ್ಗೂ ಮುನ್ನ ನಮಗೆಲ್ಲ ಕಾಯಂ ಮಾಡ್ತೀವಿ ಅಂತ ಸರ್ಕಾರ ಭರವಸೆಯನ್ನ ಕೊಟ್ಟಿತ್ತು, ಆದ್ರೆ ಭರವಸೆಯನ್ನ ಈಡೇರಿಸಿಲ್ಲ. ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿ ನಮ್ಮ ಹೆಲ್ತ್ ಎಲ್ಲ ಹಾಳಾಗಿದೆ. ನಮ್ಮನ್ನು ಕೂಡ ಕಾಯಂ ಮಾಡ್ಬೇಕು ಅಂತ ಹೇಳಿ ಆ ಮುಖ್ಯ ಬೇಡಿಕೆಯನ್ನ ಮುಂದಿಟ್ಕೊಂಡು ಇವತ್ತು ಬಿಬಿಎಂಪಿ ಕಸದ ಆ ಲಾರಿ ಮಾಲೀಕರು ಹಾಗೆ ಸಹಾಯಕರು, ಚಾಲಕರು ಮುಂದಾಗಿರುವಂತದ್ದು. ಫ್ರೀಡಂ ಪಾರ್ಕಿನಲ್ಲಿ ಸರಿಯಾಗಿ ಹನ್ನೊಂದು ಗಂಟೆ ಹೊತ್ತಿಗೆ ಪ್ರತಿಭಟನೆಯನ್ನ ಮಾಡೋ ಮೂಲಕ ರಾಜ್ಯ ಸರ್ಕಾರದ ಗಮನವನ್ನ ಸೆಳೆಯೋಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಇನ್ನು ಬೆಂಗಳೂರಿನ ನಾನಾ ಭಾಗಗಳಲ್ಲಿ ಕಸ ಎಲ್ಲ ಹಾಗೆ ಬಿದ್ದಿರುವಂತದ್ದು. ಇನ್ನು ಎರಡು ದಿನ ಇದೇ ರೀತಿಯಾಗಿ ಅವರ ಧರಣಿ ಮುಂದುವರೆದೆ ಬೆಂಗಳೂರು ಗಾರ್ಬೇಜ್ ಸಿಟಿಯಾಗಿ ಪರಿಣಮಿಸುತ್ತೆ. ಮೊದಲೇ ಮಳೆ ಬರ್ತಾ ಇದೆ, ಕಾಯಿಲೆಗಳ ಬಿಡಾರ ಆಗಿದೆ ಬೆಂಗಳೂರು. ಇಂತಹ ಹೊತ್ತಿನಲ್ಲಿ ಕಸದ ಸಮಸ್ಯೆಯಿಂದ ಮತ್ತಷ್ಟು ಹೆಲ್ತ್ ಹಾಳಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ರಾಜ್ಯ ಸರ್ಕಾರ ಮುಖ್ಯವಾಗಿ ಬಿಬಿ
ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಬಣ ಬಡಿದಾಟ ತಾರಕಕ್ಕೇರ್ತಾ ಇದ್ದಂತೆ ಈಗ ಈ ಒಂದು ಬಿಜೆಪಿ ಬಣ ಬಡಿದಾಟದ ಚೆಂಡು ಹೈಕಮಾಂಡ್ ಅಂಗಳಕ್ಕೆ ತಲುಪಿತ್ತು. ರಾತ್ರಿ ಯತ್ನಾಳ್ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ನೋಟಿಸ್ಗೆ ಉತ್ತರವನ್ನ ಕೊಡ್ತೀನಿ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಆಲ್ರೆಡಿ ನಿನ್ನೆ ಸಂಜೆ ದೆಹಲಿ ರೀಚ್ ಆಗಿದ್ದಾರೆ. ದೆಹಲಿಯಲ್ಲೇ ಬೀಡುಬಿಟ್ಟಿರುವಂತಹ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನೋಡಿ, ಅವರಿಗೆ ಕೊಟ್ಟಿರುವಂತ ನೋಟಿಸ್, ಶೋಕಾಸ್ ನೋಟಿಸ್, ಉತ್ತರವನ್ನ ಕೊಡಬೇಕು ಹತ್ತು ದಿನದ ಒಳಗೆ ಅಂತೇಳಿ ಶೋಕಾಸ್ ನೋಟಿಸ್ ಅನ್ನ ಕೊಡಲಾಗಿದೆ. ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ಒಂದು ವಿಜೇಂದ್ರ ಬಣ ವರ್ಸಸ್ ಯತ್ನಾಳ್ ಬಣ ಅನ್ನುವಂತಾಗಿದೆ. ಈ ಬಣ ಬಡಿದಾಟದ ನಡುವೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನುವ ವಿಚಾರ ಕೂಡ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಬಿಜೆಪಿ ಪಾಳ್ಯದಲ್ಲಿ ಬಣ ಬಡಿದಾಟ ಅಷ್ಟೇ ಅಲ್ಲ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಒಂದು ರೀತಿಯಲ್ಲಿ ಬಿರುಗಾಳಿಯನ್ನ ಎಬ್ಬಿಸ್ತಾ ಇದೆ. ಬೇರೆಯವರ ರೀತಿ ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನ ಮಾಡ್ತಾ ಇಲ್ಲ. ಪೇಪರ್ ಸಿಂಹನ ರೀತಿ ಸಿದ್ದರಾಮಯ್ಯನ ಕಾಲಿಗೆ ಬಿದ್ದಿಲ್ಲ. ಪ್ರತಾಪ್ ಸಿಂಹ ವಿರುದ್ಧವೂ ಕೂಡ ಈಗ ರೇಣುಕಾಚಾರ್ಯ ಗುಡುಗಿದ್ದಾರೆ. republic kannada ಸಂದರ್ಶನದಲ್ಲಿ ರೇಣುಕಾಚಾರ್ಯ ಅವರು ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೊಬ್ಬರಿಗೆ